ಹುಬ್ಬಳ್ಳಿಯ ಭಗಿನಿ ಮಂಡಲದಲ್ಲಿ 2 ದಿನಗಳ ಕಾಲ ಹಲಸಿನ ಮೇಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಹಲಸಿನ ಮೇಳ ಕಾರ್ಯಕ್ರಮವನ್ನು ಬಸವರಾಜ್ ಹೊರಟ್ಟಿಯವರು ಉದ್ಘಾಟಿಸಿದರು. ಅಷ್ಟೇ ಅಲ್ಲದೆ ಸಹಜ ಸಮೃದ್ಧ ಮತ್ತು ರೋಟರಿ ಕ್ಲಬ್ ಹುಬ್ಬಳ್ಳಿಯವರ ಆಶ್ರಯದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಾವಯವದಲ್ಲಿ ಬೆಳೆಸಿದ ಹಣ್ಣು ಹಂಪಲು ಆರೋಗ್ಯಕ್ಕೆ ಒಳ್ಳೆಯದು, ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಯಾವುದೇ ರಾಸಾಯನಿಕ ಬಳಕೆ ಇಲ್ಲದೆ ಬೆಳೆಯುವ ಹಲಸನ್ನು ನಾವು ಬಳಸಿ ಆರೋಗ್ಯ ಕಾಪಾಡಿಕೊಳ್ಳಬೇಕೆಂದರು. ಈ ಹಲಸಿನ ಮೇಳದಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಅನೇಕ ರೈತರು ಆಗಮಿಸಿದ್ದರು. 2 ದಿನಗಳ ಹಲಸಿನ ಮೇಳದಲ್ಲಿ ವಿವಿಧ ಜಾತಿಯ ಹಲಸಿನ ತಳಿಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. ಹಲಸು, ಮಾವು ಮತ್ತು ಇತರೆ ಹಣ್ಣಿನ ಗಿಡಗಳನ್ನು ಮಾರಾಟಕ್ಕೆ ಇಡಲಾಗಿದೆ. ತುಮಕೂರು ಜಿಲ್ಲೆಯ ಚೇಳೂರಿನಿಂದ ಬಂದ ವಿವಿಧ ಜಾತಿಯ ಹಲಸಿನ ಹಣ್ಣುಗಳನ್ನು, ಗಿನಿ ಮೂತಿ ಮಾವಿನ ಹಣ್ಣು ಖರೀದಿಸಲು ಜನರು ಮುಗಿಬಿದ್ದರು. ಚಿಕ್ಕನಾಯಕನಹಳ್ಳಿ ಮತ್ತು ಚೇಳೂರಿನಿಂದ ಬಂದ ಕೆಂಪು ತೊಳೆಯ ಚಂದ್ರ ಹಲಸಿಗೆ ವಿಶೇಷ ಬೇಡಿಕೆ ಇತ್ತು. ಹಲಸಿನ ಮೌಲ್ಯವರ್ಧಿತ ಪದಾರ್ಥಗಳಾದ ಚಿಪ್ಸ್, ಐಸ್ ಕ್ರೀಮ್ ಚಿಪ್ಸ್, ಹಪ್ಪಳ, ಹೋಳಿಗೆ, ಸೀಕರಣೆ, ಬಿರಿಯಾನಿ, ಪಾಯಸ ಬಾಯಿ ಚಪ್ಪರಿಸಲು ಸಿಗಲಿವೆ. ಮುಂಗಾರಿಗೆ ಬಿತ್ತಲು ತರಕಾರಿ ಬೀಜಗಳನ್ನು ಮೈಸೂರಿನ ಸಹಜ ಸೀಡ್ಸ್ ಮತ್ತು ಕುಂದಗೋಳದ ದೇವಧಾನ್ಯ ರೈತ ಉತ್ಪಾದಕರ ಕಂಪನಿ ಸಿರಿಧಾನ್ಯ ಮತ್ತು ಬೇಳೆಕಾಳುಗಳನ್ನು ಮಾರಾಟಕ್ಕೆ ತಂದಿತ್ತು. ವಿಶೇಷವಾಗಿ ಈ ಹಲಸಿನ ಮೇಳದಲ್ಲಿ ಸಾವಿರಾರು ಪ್ರೇಕ್ಷಕರು ಆಗಮಿಸಿ ಹಲಸನ್ನು ಚಪ್ಪರಿಸಿ ಸವಿದರು. ಕಾಡು ಕೃಷಿಯಲ್ಲಿ ಬೆಳೆಯುವ ಈ ಹಲಸಿನ ಹಣ್ಣಿನಲ್ಲಿ ಅನೇಕ ಔಷಧೀಯ ಗುಣಗಳಿದ್ದು, ಇಂದು ಗ್ರಾಹಕರ ಬೇಡಿಕೆ ಇಲ್ಲದೆ ರಸ್ತೆ ಬದಿಯ ಮಾರಾಟಕ್ಕೆ ಸೀಮಿತವಾಗಿದೆ ಈ ಹಲಸಿನ ಹಣ್ಣು.
ನಾವು ಬಂದು ಮೂಲತಃ ಬಂದು ತುಮಕೂರು ಡಿಸ್ಟಿಕ್, ಗುಬ್ಬಿ ತಾಲೂಕು, ಚಳ್ಳೂರಿಂದ ಬಂದಿದ್ದೀವಿ. ನಾವು ಇವತ್ತು 1000 ಹಲಸು ಬಂದಿದ್ದೀವಿ. ಪ್ರತಿ ಹಲಸು ಮೇಳಕ್ಕೂ ನಾವು ವಿಸಿಟ್ ಮಾಡ್ತಾ ಇದ್ದೀನಿ. ಮೊನ್ನೆ ಮೈಸೂರು, ಶಿವಮೊಗ್ಗ, ಮಂಗಳೂರೆಲ್ಲ ಹೋಗಿದ್ದೆ, ಬ್ರಹ್ಮಾವರ ಹೋಗಿದ್ದೆ. ಇವತ್ತು ಇಲ್ಲಿ ಬರ್ಲು ಕೇಳಿದ್ರು ಬಂದಿದ್ದೀವಿ. ಪರವಾಗಿಲ್ಲ, ಒಳ್ಳೆ ಒಪಿನಿಯನ್ ಇದೆ. ಇತ್ತೀಚಿನ ದಿನಗಳಲ್ಲಿ ನಾನು ಹಲಸು ಮಾರ್ತಾ ಇದ್ದೀನಿ. ನಮ್ದು ಸ್ವಂತ ಮಂಡಿ ಇದೆ. ರೈತರಿಂದ ಮಾಲ್ ಖರೀದಿ ಮಾಡ್ತೀನಿ ಮತ್ತು ಆಚೆ ಕಡೆಗೆ ಮಾಲ್ ರವಾನೆ ಮಾಡ್ತೀನಿ. ಪ್ರತಿ ಹಲಸಿನ ಮೇಳಕ್ಕೆ ವಿಸಿಟ್ ಮಾಡಿ ಒಳ್ಳೆ ಕ್ವಾಲಿಟಿ ಮಾಲ್ ತಗೊಂಡ್ಬರ್ತೀನಿ. ರೇಟ್ ಕಡಿಮೆನೇ ಕೊಡ್ತಾ ಇದ್ದೀನಿ, ಜಾಸ್ತಿ ಮಾರಲ್ಲ. ಪ್ರಸ್ತುತ ಖುಷಿ 50 ರೂಪಾಯಿ ಇದೆ. 50-40 ಕಿಲೋ ಕೊಡ್ತಾ ಇದ್ದೀನಿ ನಾನು. ಈ ಹೆಂಗೋ ತಗೊಂಡ್ಬಂದಿದ್ದೀನಿ, ಕೊಡ್ಲೇಬೇಕಲ್ಲ. ಬಂದ್ರೆ ಹಲಸಿನ ಮೇಳಕ್ಕೆ ಅವ್ರು ಬಂದರೆಲ್ಲ ವಾಪಸ್ ಯಾರು ಕಳಿಸ್ತಾ ಇಲ್ಲ.